ಶಾರದಾ ಅಮ್ಮನವರ ವಿಗ್ರಹವು ಈ ಕ್ಷೇತ್ರದಲ್ಲಿ ನಮ್ಮ ಶೃಂಗೇರಿ ಮಹಾಸ್ವಾಮಿಗಳವರು ಕೊಟ್ಟಂತ ಶಾರದಾ ಅಮ್ಮನವರನ್ನು ನಾವು ಇಲ್ಲಿ ಪ್ರತಿಷ್ಠೆ ಮಾಡಿದ್ದೀವಿ. ಆದ ಜಗನ್ಮಾತೆಯು ಇಲ್ಲಿ ನೆಲೆಸದ ಮೇಲೆ ಅಕ್ಷರಾಭ್ಯಾಸ ಪ್ರಾರಂಭ ಆಗೋಯಿತು. ಪರಮಗುರುಗಳು ಅನುಗ್ರಹಿಸಿದಂತ ಶಾರದಾ ಅಮ್ಮನವರು ಬಂದ ಮೇಲೆ ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಮಕ್ಕಳಿಗೆ ದಿನವೂ ನೂರಾರು ಮಕ್ಕಳು ಬರ್ತಾ ಇದ್ದಾರೆ ದರ್ಶನಕ್ಕೆ. ಅದರಲ್ಲಿ ಭಾನುವಾರ ಮತ್ತೆ ಅಮಾವಾಸ್ಯೆ ಹುಣ್ಣಿಮೆ ದಿವಸ ಅಕ್ಷರಾಭ್ಯಾಸವು ಈ ಕ್ಷೇತ್ರದಲ್ಲಿ ನಡೀತಾ ಇದೆ. ಅದಕ್ಕೆ ಯಾವುದೇ ತರ ಹಣ ಕೊಡೋದು ಮತ್ತೊಂದು ಮಗದೊಂದು ಏನೂ ಇರಲ್ಲ, ಉಚಿತವಾಗಿ ಎಲ್ಲ ಸೇವೆ ಮಠದಲ್ಲಿ ನಡೆಯುತ್ತೆ.
ನಮ್ಮ ವಿದ್ಯಾ ಚೌಡೇಶ್ವರಿಗೆ ಪೂಜೆ ನೀಡಿ ಭಾಗ್ಯ ಬೇಡುವ ಬನ್ನಿರೇ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠ.
ನಮ್ಮ ವಿದ್ಯಾ ಚೌಡೇಶ್ವರಿಗೆ ಪೂಜೆ ನೀಡಿ ಭಾಗ್ಯ ಬೇಡುವ ಬನ್ನಿರೇ.
ದಕ್ಷಿಣಾಕಾಳಿಕಾ ಪರಮೇಶ್ವರಿಯಾಗಿ ನೆಲೆಸಿದ್ದಾಳೆ. ನಾವು ವಿದ್ಯಾಚೌಡೇಶ್ವರಿ ಅಂತ ಹೆಸರನ್ನ ಇಟ್ಟಿದ್ದೀವಿ ಅಮ್ಮನವರಿಗೆ. ಈ ಹೆಸರು ಯಾರು ಒಂದು ದೇವರ ದರ್ಶನವನ್ನು ಮಾಡಿ ವಿದ್ಯಾಚೌಡೇಶ್ವರಿ ಅಂತ ನಾಮಜಪವನ್ನು ಮಾಡ್ತಾರೋ ಅಂಥವರ ಬಾಳಲ್ಲಿ ಅರವತ್ನಾಲ್ಕು ಶಾಸ್ತ್ರ ಪಾರಂಗತಿಯಾದಂಥ ಶಾರದಾ ಅಮ್ಮನವರ ವಿಗ್ರಹವು ಈ ಕ್ಷೇತ್ರದಲ್ಲಿ ನಮ್ಮ ಶೃಂಗೇರಿ ಮಹಾಸ್ವಾಮಿಗಳವರು ಕೊಟ್ಟಂಥ ಶಾರದಾ ಅಮ್ಮನವರನ್ನು ನಾವು ಇಲ್ಲಿ ಪ್ರತಿಷ್ಠಿತ ಮಾಡಿದ್ದೀವಿ. ಆದ ಜಗನ್ಮಾತೆಯು ಇಲ್ಲಿ ನೆಲೆಸದ ಮೇಲೆ ಅಕ್ಷರಾಭ್ಯಾಸ ಪ್ರಾರಂಭ ಆಗೋಯಿತು. ಈ ಕಡೆ ವಿದ್ಯಾ ಒಬ್ಬಳೇ ಇದ್ದರು ವಿದ್ಯಾ ಚೌಡ ಪರಮಗುರುಗಳು ಅನುಗ್ರಹಿಸಿದಂಥ ಶಾರದಾ ಅಮ್ಮನವರು ಬಂದ ಮೇಲೆ ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಮಕ್ಕಳಿಗೆ ದಿನವೂ ನೂರಾರು ಮಕ್ಕಳು ಬರ್ತಾ ಇದ್ದಾರೆ ದರ್ಶನಕ್ಕೆ. ಅದರಲ್ಲಿ ಭಾನುವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ದಿವಸ ಅಕ್ಷರಾಭ್ಯಾಸವು ಈ ಕ್ಷೇತ್ರದಲ್ಲಿ ನಡೀತಾ ಇದೆ. ಅದಕ್ಕೆ ಯಾವುದೇ ಥರ ಹಣ ಕೊಡೋದು ಮತ್ತೊಂದು ಮಗದೊಂದು ಏನೂ ಇರಲ್ಲ, ಉಚಿತವಾಗಿ ಎಲ್ಲ ಸೇವೆ ಮಠದಲ್ಲಿ ನಡೆಯುತ್ತೆ.
ನಮ್ಮ ಊರ ಹೆಸರು ಮಳವಳ್ಳಿ ಹತ್ರ ಚನ್ಪಿಳೆ ಕೊಪ್ಪಲು ಅಂತ. ನಮ್ಮ ಹೆಸರು ಭಾರತಿ ಅಂತ, ನನ್ನ ಮಗನ ಹೆಸರು ಸುಮನ್ ಸಿ ಎಂ. ಇಲ್ಲಿ ಉಚಿತವಾಗಿ ಅಕ್ಷರಾಭ್ಯಾಸ ಮಾಡಿಸ್ತಾ ಇದ್ದಾರೆ. ಇದರಿಂದ ಎಲ್ಲ ಮಕ್ಳಿಗೂ ವಿದ್ಯಾ ಬುದ್ಧಿ ಬರಲಿ ಅನ್ನೋ ನಂಬಿಕೆಯಿಂದ ಇದು ಮಾಡ್ತಾ ಇರೋದ್ರಿಂದ ನಮಗೂ ತುಂಬ ಒಂಥರ ಒಳ್ಳೆಯದಾಗಲಿ ಮಕ್ಕಳಿಗೆ ಅಂತ ನಾವು ಕೂಡ ಇಲ್ಲಿ ಉಚಿತವಾಗಿ ಅಕ್ಷರಾಭ್ಯಾಸ ಮಾಡಿಸಿದ್ದೀವಿ. ನಮ್ಮ ಮಕ್ಕಳಿಗೆಲ್ಲ ಮುಂದೆ ಒಳ್ಳೆ ವಿದ್ಯಾಭ್ಯಾಸ, ಬುದ್ಧಿ, ಸಂಸ್ಕಾರ ಎಲ್ಲ ಸಿಗಲಿ ಅಂತ ಈ ರೀತಿ ಅಕ್ಷರಾಭ್ಯಾಸ ಮಾಡಿಸಿದ್ದೀವಿ.
ಆ, ನಮ್ಮ ಹೆಸರು ಮಧುಸೂದನ್ ಅಂತ, ಬೆಂಗಳೂರಿಂದ ಬಂದಿರೋದು. ಸೊ ಈ ಕ್ಷೇತ್ರಕ್ಕೆ ನಾವು ಮೊದಲನೇ ಸಲ ಬರ್ತಾ ಇರೋದು. ಹೀಗಾಗಿ ಇಲ್ಲಿ ಅಕ್ಷರಾಭ್ಯಾಸ ಮಾಡಿಸ್ತಾ ಇದ್ದಾರೆ. ಇದು ತುಂಬ ಒಳ್ಳೆಯ ಕಾರ್ಯಕ್ರಮವಾಗಿದೆ. ತುಂಬ ಜನಕ್ಕೆ ಇಲ್ಲಿ ವಿದ್ಯಾಭ್ಯಾಸ ಮತ್ತು ಅಕ್ಷರ ಕಾರ್ಯಕ್ರಮ ಆಗಿರಲಿ, ಮತ್ತು ಕೆಲಸ ಉದ್ಯೋಗ ಆಗಿರಲಿ, ಇತರೆ ಆ, ಆ, ಆರೋಗ್ಯ ಆ, ಸಮಸ್ಯೆ ಆಗಿರಲಿ, ಇಲ್ಲಿ ಬಂದು ಎಲ್ಲರೂ ಆ, ಪ್ರಾರ್ಥನೆ ಮಾಡಿಕೊಂಡು ಯಾವುದೇ ಥರದ ಆ, ಸಮಸ್ಯೆ ಇದ್ದರೂ ಬಗೆಹರಿಸಿ ಇಲ್ಲಿಂದ ಹೋಗ್ತಾ ಇದ್ದಾರೆ. ಇದು ತುಂಬ ಸಂತೋಷವಾದ ವಿಚಾರವಾಗಿದೆ.
ಈ ತಾಯಿ ಹೆಸರಿಗೆ ತಕ್ಕಂತೆ ಪ್ರಧಾನವಾಗಿ ಬರುವ ಸಮಯವನ್ನು ಕಾಯಬೇಕಾಗಿತ್ತು ನಾವೆಲ್ಲ ಅಷ್ಟೇ. ಈ ಸಮಯವು ಬಂದಿದೆ. ಇನ್ನು ಮುಂದೆ ವಿದ್ಯಾಚೌಡೇಶ್ವರಿ ಅಮ್ಮನವರ ಕೀರ್ತಿ ಲಕ್ಷಾಂತರ ಕಡೆ ಅಲ್ಲದೆ ಕೋಟ್ಯಾಂತರ ಆರಾಧ್ಯ ದೇವತೆಯಾಗಿ ನೆಲೆಸಿದ್ದಾಳೆ. ರಾಜ್ಯದಲ್ಲಲ್ಲ, ದೇಶದಲ್ಲಲ್ಲ, ಪರದೇಶದಲ್ಲೂ ವಿದ್ಯಾಚೌಡೇಶ್ವರಿಯನ್ನು ಆರಾಧನೆ ಮಾಡುವಂಥ ಭಕ್ತರು ಸಾವಿರ ಸಹಸ್ರ ಸಹಸ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದು ಹೇಗೆ ಇದೆಲ್ಲ ಕಾರಣ ಅಂದರೆ ಈ ಜಾಗದಲ್ಲಿರುವಂಥ ಒಂದು ಚೈತನ್ಯವಾದಂಥ ಒಂದು ಶಕ್ತಿ ಎಲ್ಲವೂ ಮಾಡಿಸ್ತಾ ಇದೆ. ಆ ಶಕ್ತಿಯೇ ತಾಯಿ ವಿದ್ಯಾ ಚೌಡೇಶ್ವರಿ ಅಮ್ಮನವರು.
ನನ್ನ ಮಗಳು ಸದ್ವಿದ್ಯಾ ಸ್ಕೂಲಲ್ಲಿ ಮಂಡ್ಯದಲ್ಲಿ ಓದ್ತಾ ಇದ್ದಾಳೆ. ಇದೇ ಫಸ್ಟ್ ಟೈಮ್ ಇಲ್ಲಿಗೆ ಬಂದಿರೋದು. ಇಲ್ಲಿ ಮಕ್ಕಳಿಗೆ ಉಚಿತವಾಗಿ ಪುಸ್ತಕ ಮತ್ತೆ ಸ್ಲೇಟು, ಬ್ಲಾಪ ಎಲ್ಲ ಕೊಡ್ತಾರೆ ಚಿಕ್ಕ ಮಕ್ಳಿಗೆಲ್ಲ. ವಿದ್ಯಾಭ್ಯಾಸ ಚೆನ್ನಾಗಿರ್ಲಿ ಅಂತ ಇಲ್ಲಿ ಹೇಳ್ತಾ ಇರೋ ಹೇಳ್ತಾರೆ. ಹಂಗಾಗಿ ಇಲ್ಲಿ ಪೂಜೆ ಎಲ್ಲ ಮಾಡಿಸಿ ಫ್ರೀ, ದುಡ್ಡೇನಿಲ್ಲ, ಉಚಿತವಾಗಿ ಮಾಡ್ಕೊಡ್ತಾ ಇದ್ದಾರೆ. ವಿದ್ಯಾ ಚೌಡೇಶ್ವರಿ ಒಳ್ಳೇದ್ ಮಾಡ್ಲಿ ಎಲ್ಲರೂ.
ತುಮಕೂರಿಂದ ಬಂದಿರೋದು. ನಮ್ಮ ಮಗನ ಸಲುವಾಗಿ, ವಿದ್ಯಾಭ್ಯಾಸದ ಸಲುವಾಗಿ ಇಲ್ಲಿಗೆ ಬಂದೀವಿ. ಈ ಅಮ್ಮನ ನಂಬಿ ನಂಬಿದ್ದೇವೆ, ಒಳ್ಳೆಯದಾಗುತ್ತೆ ಅಂತ ನಮಗೆ ಗ್ಯಾರಂಟಿ ಇದೆ. ಆದ್ದರಿಂದ ಮಗನ ವಿದ್ಯಾಭ್ಯಾಸದ ಸಲುವಾಗಿ ನಾವು ಇಲ್ಲಿಗೆ ಬಂದಿದ್ದೇವೆ.
ಮಗನಿಗೆ ಅಕ್ಷರಾಭ್ಯಾಸ ಮಾಡಿಸ್ತಾ ಇದೀವಿ ಇವತ್ತು. ಆ ತಾಯಿ ಗೊತ್ತಿಲ್ಲ, ಇಲ್ಲಿ ಕರ್ಸ್ಕೊಂಡಿಲ್ಲ, ನಮಗೂ ಗೊತ್ತಿಲ್ಲ. ಆ ತಾಯಿ ಹೆಂಗೆ ಕರ್ಸ್ಕೊಂಡಿದ್ದಾಳೋ ನಮಗೂ ಗೊತ್ತಿಲ್ಲ. ಒಟ್ಟು ನಮಗೂ ಸುಮಾರು ಸಮಸ್ಯೆ ಇದೆ. ನಾವು ಬಂದು ಎಲ್ಲರಿಗೂ ಒಳ್ಳೆ ನಮಗೂ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠದ ಅದ್ಭುತ ಘಟನೆಗಳನ್ನು ನೋಡಿ ತಾವು ಕೂಡ ವಿಸ್ಮಯರಾಗಿದ್ದರೆಂದು ಭಾವಿಸ್ತೇವೆ. ಹಾಗಿದ್ದರೆ ಶ್ರೀ ವಿದ್ಯಾ ಚೌಡೇಶ್ವರಿ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. ಟಿವಿ ಕನ್ನಡ.